ನಮಸ್ತೆ ಸ್ನೇಹಿತರೆ, rkkitchan Recipes ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾವು ಸಾಬುದಾನಿ ಕಿಚಡಿ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ನೋಡಿ, ಫಸ್ಟು ಸಾಬುದಾನಿನ ತಗೊಂಡು ಚೆನ್ನಾಗಿ ತೊಳೆದು ಆ ನಂತರ ಅದನ್ನು ನೆನೆಸ್ಬೇಕು. ಪೂರ್ತಿಯಾಗಿ ನೀರಲ್ಲಿ ಮುಳುಗಿಸ್ಬೇಡಿ. ಅದನ್ನ ತೊಳೆದಾದ್ಮೇಲೆ ನೀರಲ್ಲಿ ಚಿಮ್ಕಿಸ್ತಾ ಚಿಮ್ಕಿಸ್ತಾ ನೀರನ್ನು ಹಾಕ್ತಾ ಸ್ವಲ್ಪ ಹೊತ್ತು ಅದನ್ನು ತೊಳೆದು ಹಾಗೆ ಬಿಡಬೇಕು, ನೆನೆಯೋಕೆ ಬಿಡಬೇಕು. ನೋಡಿ, ಈ ಥರ ಆಗುತ್ತೆ. ಸೊ ಹೀಗಾದಾಗ ಅದನ್ನು ನಾವು ಒಂದು ಟೂ ತ್ರೀ ಅವರ್ಸ್ ಮುಚ್ಚಿಟ್ಬಿಡಬೇಕು. ಅಂದಾಗ ತುಂಬ ಸಾಫ್ಟಾಗಿ ಬರುತ್ತೆ ಸ್ನೇಹಿತರೆ. ಸೊ ನೋಡಿ, ಈ ಥರ ನಾವು ನೀರನ್ನು ಚಿಮ್ಕಿಸ್ತಾ ನೀರನ್ನು ಸಿಡಿಸ್ತಾ ಹೀಗಿಟ್ಟಾಗ ಅದು ತುಂಬ ಚೆನ್ನಾಗಿ ಬರುತ್ತೆ ಮತ್ತು ತುಂಬ ಸಾಫ್ಟಾಗಿರುತ್ತೆ. ಹೀಗಾದಮೇಲೆ ಇದನ್ನು ಮುಚ್ಚಿಟ್ಮೇಲೆ ನೆಕ್ಸ್ಟು ಇದಕ್ಕೆ ನಾವು ಏನನ್ನು ತಗೋಬೇಕು, ಯಾವ್ಯಾವ ಐಟಮ್ಸ್ ಇದಕ್ಕೆ ಬೇಕಾಗುತ್ತೆ ಅಂತ ನೋಡೋಣ. ನೋಡಿ, ಮೊದಲು ಆಲೂ, ಹೆಚ್ಚಿಟ್ಟಿರ್ತಕ್ಕಂಥ ಆಲೂ, ಹಸಿಮೆಣಸಿಕಾಯಿ, ಬೇಕಿದ್ರೆ ನೀವು ಪೇಸ್ಟ್ ಕೂಡ ಯೂಸ್ ಮಾಡ್ಬೋದು. ಹಾಗೆ ಶೇಂಗಾ ಮತ್ತು ಕಡಲೆಬೇಳೆ, ಜೀರಿಗೆ, ಇಷ್ಟೇ ಸಾಕು. ತುಂಬ ಸಿಂಪಲ್ ಆಗಿರ್ತಕ್ಕಂತಹ ಆ ವಸ್ತುಗಳನ್ನು ತಗೊಂಡು ನಾವು ಇವತ್ತು ಸಾಬುದಾನಿ ಕಿಚಡಿನ ಮಾಡೋಣ ಸ್ನೇಹಿತರೆ. ನೋಡಿ, ಮೊದಲು ಎಣ್ಣೆ ಕಾಸೋಕೆ ಇಡೋಣ. ಒಪ್ಪತ್ತು ಇದ್ದಾಗ ಅಥವಾ ಉಪವಾಸ ಇದ್ದಾಗ ವ್ರತಗಳನ್ನ ಮಾಡಿದಾಗ ಸಾಸಿವೆನ ಹಾಕೋಕ್ಕೆ ಹೋಗಬೇಡಿ, ಓಕೆ. ಆ ನಂತರ ಎಣ್ಣೆ ಕಾಯಿಸಿದ ತಕ್ಷಣ ಅದಕ್ಕೆ ನೀವು ಆಲೂನ ಹಾಕಿ ಮೊದಲು ಚೆನ್ನಾಗಿ ಫ್ರೈ ಮಾಡಬೇಕು. ಆಲೂ ಎಷ್ಟು ಚೆನ್ನಾಗಿ ಫ್ರೈ ಆಗಬೇಕಂದ್ರೆ ಅದು ಹಸಿ ಇರೋದೆಲ್ಲ ಹೋಗಬೇಕು, ಓಕೆನಾ. ಆಮೇಲೆ ನಾವು ಅದಕ್ಕೆ ಜೀರಿಗೆ ಮತ್ತು ಶೇಂಗಾ ಮತ್ತು ಕಡಲೆಬೇಳೆ ಇದನ್ನೆಲ್ಲ ಹಾಕಿ ಇನ್ನೊಂದು ಸಾರಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲ ಕೆಂಪಗಾಗಬೇಕು. ಈ ರೀತಿ ಫ್ರೈ ಮಾಡಿಕೊಂಡು ಸ್ವಲ್ಪ ಟೈಮ್ ತಗೊಳುತ್ತೆ, ಯಾಕೆಂದರೆ ಎಲ್ಲವೂ ಚೆನ್ನಾಗಿ ಹುರಿಬೇಕಲ್ವ. ಸೊ ಇದಾದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ನಾವು ಉಪ್ಪನ್ನು ಹಾಕ್ಕೊಳ್ಳೋಣ. ಆನಂತರ ಅರಿಶಿಣ ಪುಡಿ ಕೂಡ ಹಾಕ್ಕೊಳ್ಳೋಣ. ಆನಂತರ ನಾವು ಇದನ್ನೆಲ್ಲ ಚೆನ್ನಾಗಿ ಮತ್ತೊಂದು ಸಾರಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಕೊನೆಗೆ ಅದಕ್ಕೆ ನಾವು ರುಚಿಗೆ ತಕ್ಕಷ್ಟು ಅಂದರೆ ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ ಯಾವುದಾದ್ರೂ ಹಾಕ್ಕೊಳ್ಳಿ ಸ್ವಲ್ಪ, ಓಕೆನಾ. ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆನಂತರ ನೋಡಿ, ನಾವು ನೆನೆಸಿಟ್ಟಿರ್ತಕ್ಕಂಥ ಸಾಬುದಾನಿಯನ್ನು ತಗೊಂಡಾಗ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಸಾಫ್ಟಾಗಿದೆ. ಈ ರೀತಿಯಾಗಿ ನಾವು ಒಂದು ಟೂ ತ್ರೀ ಅವರ್ಸ್ ನೆನೆಸಿಟ್ಕೊಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಈ ಈ ಥರ ಒಂದು ಸಾಬುದಾನಿನ ನಾವು ರೆಡಿ ಮಾಡ್ಕೊಂಡ್ಮೇಲೆ ಏನು ನಾವು ಒಗ್ಗರಣೆ ಹಾಕ್ಕೊಂಡು ಇಟ್ಕೊಂಡಿರ್ತೀವಲ್ಲ ಅದಕ್ಕೆ ಹಾಕಿ ಅದನ್ನ ಇನ್ನೊಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಆಯಿಲು, ಎಲ್ಲ ಒಗ್ಗರಣೆ, ಆ ಸಾಬುದಾನಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಅದಕ್ಕೆ ನಾವು ನಿಂಬೆ ರಸನ ಹಿಂಡಬೇಕು. ನೋಡಿ, ಒಂದು ಅರ್ಧ ನಿಂಬೆ ಹಣ್ಣನ್ನು ನಾವಿಲ್ಲಿ ಬಳಸ್ಕೊಳ್ಳೋಣ.
ಸೊ ಒಂದು ಅರ್ಧ ನಿಂಬೆಹಣ್ಣನ್ನು ಹಿಂಡಿ ಮತ್ತೊಂದು ಸಾರಿ ಎಲ್ಲವನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಸ್ನೇಹಿತರೆ. ಸೊ ಇದಾದ ನಂತರ ಇದೆಲ್ಲ ಚೆನ್ನಾಗಿ ಫ್ರೈ ಮಾಡಿದ ಮೇಲೆ ನಾವು ಅದನ್ನು ಇಳಿಸೋ ಹೊತ್ತಲ್ಲಿ, ಅಂದರೆ ಅದನ್ನು ನಾವು ತುಂಬ ಸಣ್ಣ ಉರಿಲೇ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ತುಂಬ ಜೋರಾಗಿ ಉರಿ ಇಟ್ಟರೆ ಅದು ಚೆನ್ನಾಗಿರೋದಿಲ್ಲ. ಇನ್ನೇನು ಇಳಿಸ್ತೀವಿ ಅನ್ನೋ ಟೈಮಲ್ಲಿ ಇದಕ್ಕೆ ಸ್ವಲ್ಪ ಹುರಿದಿಟ್ಟಿರ್ತಕ್ಕಂತಹ ಶೇಂಗಾ ಪುಡಿಯನ್ನು ಹಾಕಬೇಕು. ಹಾಕಿ ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಎಲ್ಲವನ್ನು ಮಿಕ್ಸ್ ಮಾಡಿ ನಾವು ಕೆಳಗಡೆ ಇಳಿಸ್ಬಿಟ್ರೆ ಆಯಿತು ನೋಡಿ. ಇದಕ್ಕೆ ಬೇಕಿದ್ದರೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ, ಸೂಪರಾಗಿರುತ್ತೆ, ತುಂಬ ಹೆಲ್ದಿಯಾಗಿರ್ತ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಖಂಡಿತ ನಿಮಗೆಲ್ರಿಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ಚಾನಲ್ನ ಯಾರು ನೋಡ್ತಾ ಇದ್ದೀರಾ ಫಸ್ಟ್ ಟೈಮ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.